ಸಮೀರ್ವಾಡಿ ಸಕ್ಕರೆ ಕಾರ್ಖಾನೆ ಪ್ರಸಕ್ತ ಸಾಲಿನ ಕಬ್ಬು ನುರಿಸುವ ಹಂಗಾಮಿನ ಮುಕ್ತಾಯದ ಪೂಜೆ ನೆರವೇರಿಸಿ ಮಾತನಾಡಿದ ಕಾರ್ಖಾನೆಯ ಕಾರ್ಯನಿರ್ವಾಹಕರಾದ ಬಿಆರ್ ಬಕ್ಷಿಯವರು, ಸನ್ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಕಾರ್ಖಾನೆಯ ಐವತ್ತು ವರ್ಷದ ಇತಿಹಾಸದಲ್ಲಿ ಇಪ್ಪತ್ತೆರಡು ಲಕ್ಷದ ನಲವತ್ತೆಂಟು ಸಾವಿರದ ಇನ್ನೂರ ಮೂವತ್ತೇಳು ಪಾಯಿಂಟ್ ಒಂಬತ್ತು ಒಂದು ಮೂರು ಮೆಟ್ರಿಕ್ ಟನ್ ಕಬ್ಬು ನುರಿಸಿ ದಾಖಲೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿದರು. ಮಜದೂರ್ ಯೂನಿಯನ್ ಅಧ್ಯಕ್ಷರಾದ ಬಸವರಾಜ್ ಪೂಜೇರಿ ಮಾತನಾಡಿ, ಪ್ರಸಕ್ತ ಸಾಲಿನ ಪ್ರಾರಂಭದಲ್ಲಿ ಅತಿ ಹೆಚ್ಚು ಕಬ್ಬು ನುರಿಸುವ ವಿಚಾರವಿತ್ತು. ಐವತ್ತು ವರ್ಷದ ಇತಿಹಾಸದಲ್ಲಿ ಹೆಚ್ಚು ಕಬ್ಬು ನುರಿಸಲು ಸಹಕಾರ ಮಾಡಿದವರೆಲ್ಲರಿಗೂ ಕೀರ್ತಿ ಸಲ್ಲುತ್ತದೆ. ಎಲ್ಲ ಕಾರ್ಮಿಕ ಹಾಗೂ ರೈತ ಬಾಂಧವರ ಜೊತೆ ಒಳ್ಳೆಯ ಸಂಬಂಧವಿಟ್ಟು ಈ ವರ್ಷ ಹೆಚ್ಚು ಕಬ್ಬು ನುರಿಸಿ ಕಾರ್ಖಾನೆ ಉನ್ನತ ಮಟ್ಟಕ್ಕೆ ಬೆಳೆಯಲು ಬಿಆರ್ ಬಕ್ಷಿ ಹಾಗೂ ಮಾಲೀಕರಾದ ಸಮೀರಾಬಾಯಿ ಸೋಮಯ್ಯ ಅವರೇ ಕಾರಣ ಎಂದು ತಿಳಿಸಿದ್ದಾರೆ.
ಇಪ್ಪತ್ತೊಂದು ಇಪ್ಪತ್ತೆರಡನೇ ಸೀಸನು ಇಪ್ಪತ್ತೆರಡು ಲಕ್ಷ ನಲವತ್ತೆಂಟು ಸಾವಿರ ಕ್ರಷಿಂಗ್ ಮಾಡಿ, ಐವತ್ತು ವರ್ಷ ಇತಿಹಾಸದಲ್ಲಿ ಹೈಯೆಸ್ಟ್ ಕ್ರಷಿಂಗ್ ಮಾಡಿ, ಇದು ಗೋಲ್ಡನ್ ಜೂಬ್ಲಿ ಇಯರ. ಎಲ್ಲರೂ ಕಾರ್ಮಿಕರು, ರೈತ ಬಾಂಧವರು ಎಲ್ಲರೂ ಸಹಕಾರದಿಂದ ಇಷ್ಟಾಗೈತೆ ಅಂತ ಹೇಳಿ ನನ್ನ ಮಾತು.
ನಮಸ್ಕಾರಗಳು. ಈ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ಹಂಗಾಮನ್ನು ನಾವು ಎರಡು ಇಪ್ಪತ್ತೆರಡು ಸಾವಿರದ ಇಪ್ಪತ್ತೆರಡು ಲಕ್ಷ ನಲವತ್ತೆಂಟು ಸಾವಿರ ಮೇಲ್ಪಟ್ಟು ನಾವು ಕ್ರಷಿಂಗ್ ಮಾಡಿ ಈ ಐವತ್ತನೇ ವರ್ಷದ ಒಂದು ನಮ್ಮ ಫ್ಯಾಕ್ಟ್ರಿಯ ಆಚರಣೆಯಲ್ಲಿ ಆ, ಈ ಒಂದು ಮ- ಕ- ಒಂದು ಮಟ್ಟವನ್ನು ನೀಡಲಿಕ್ಕೆ ನಮಗೆ ಅತಿ ತುಂಬ ಸಂತೋಷ ಅನಿಸ್ತದೆ. ಈ ಒಂದು ಕ್ರಷಿಂಗ್ ಸಾಧನೆಗಾಗಿ ರೈತ ಬಾಂಧವರು, ಕಬ್ಬು ಕಟಾವು ಮುಕ್ತೆದಾರರು, ಕಬ್ಬು ಸಾಗಾಣಿಕೆ ಮುಕ್ತೆದಾರರು ಹಾಗೂ ಕಾರ್ಮಿಕ ಬಂಧುಗಳು ಎಲ್ಲರೂ ಸಹಕಾರ ಮಾಡಿದ್ದಕ್ಕಾಗಿ ಈ ಒಂದು ಸಾಧನೆಗೆ ಏನೂ ನಮ್ಗೆ ತ್ರಾಸಾಗಲಿಲ್ಲ. ಮುಂಬರುವ ವರ್ಷಗಳಲ್ಲಿ ಯಥಾ ಪ್ರಕಾರ ಇದೇ ಸಾಧನೆ, ಇದೇ ಒಂದು ಅಭಿಮಾನ, ಪ್ರೀತಿ, ಆಶೀರ್ವಾದ ನಮ್ಮ ಗೋದಾವರಿ ಸಕ್ಕರೆ ಕಾರ್ಮಿಕರಿಗೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಬೇಡ್ಕೊಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.